ಭಾಳಷ್ಟು ಮಂದಿಗೆ ನೆನಪಿನ ಶಕ್ತಿ ಭಾಳ ಇರಲ್ಲ. ನೆನಪಿನ ಶಕ್ತಿ ಸಲ್ಯಾಕ ಬೇಜಾನ್ ಬೇಜಾನ್ ಭಾಳ ಆಯ್ತದ. ನೀವು ಎಲ್ಲಿ ಹೋದ್ರೆ ತಲೆ ಮ್ಯಾಗ ಕೈ ಇಟ್ಕೊಂಡು ನೆನಪಿನ ಬರಲ್ಲ. ಅದಕ್ಕೆ ಏನು ಮಾಡ್ಬೇಕಂತ ಕೇಳಿದ್ರೆ, ಹಂಗಾರೆ ನಾವು ಜಾಸ್ತಿ ನೀರು ಕುಡಿಬೇಕು. ನೀರು ಜಾಸ್ತಿ ಕುಡಿಯೋದು ಬೇಕಾಗಿಲ್ಲ, ಆದ್ರೆ ನಾವು ಸಮಯ ಅನುಸಾರ ನೀರು ಕುಡಿತಾ ಇರಬೇಕು. ಹ್ಯಾಂಗೆ ಮಾಡ್ಬೇಕಂತ ಕೇಳಿದ್ರೆ, ಇದು ಇವು ಎರಡು ಈ ಎರಡು ಬಟ್ಟೆ ಹೆಬ್ಬಟ್ಟಿಗೆ ಒಂದು ಇಪ್ ಇಪ್ಪತ್ತು ತೀಸ್ ಪೈಕಿ ಹೊಡಿಬೇಕು. ಟುಕ್ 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 ಹೊಡ್ರಿ. ಹೊಡೆದು ಹಿಂಗೆ ಹಿಡ್ಕೊಂತ್ರು ಚಲೋ ಅದ. ಆ ನಂತರ ಹಿಂಗೆ ಹಿಡ್ದು ಬಳೋತೊಂದು ದೋನ್ ತಿನ್ಬಿಟ್ಟು ದಬಾಸ್ಬೇಕು. ಇದರಿಂದ ಮೈಂಡ್ ಮೈಂಡ್ ಭಾಳ ಆ್ಯಕ್ಟಿವ್ ಆಯ್ತು, ಫಾಸ್ಟ್ ಆಯ್ತು. ಒಂದು ಪೈಕಿ ಎದ್ರು ಪಾರ್ ಒಂದು ಪೈಕಿ ಹೋದ್ರೆ ಭಾಳ ನೆನಪಿನ ಶಕ್ತಿ ಇರ್ತದೆ, ಒಂದು ಪಾಯಿಂಟ್. ಸೆಕೆಂಡು, ಯಾವಾಗ ನಾವು ಊಟ ಮಾಡ್ತೇವೆ, ಊಟ ಮಾಡೋ ಟೈಮ್ನಾಗ ತುತ್ತು ದೊಡ್ಡದಿಕ್ಬಾರ್ದು, ತುತ್ತು ಸಣ್ಣದಿಕ್ಬೇಕು. ಸಣ್ಣದಿಕ್ಕಿ ಮೆಲ್ದು ಮೆಲ್ದು ಮೇಲೆ ಒಂದು ತುತ್ತಿಗೆ ಬಾರದೇ ಇರ್ಬೇಕು, ಮೆಲಿಬೇಕು. ಮೆಲಿದ್ರಿಂದ ನಮ್ಮ ಜೀವನದೊಳಗೆ ಭಾಳಷ್ಟು ಭಾಳಷ್ಟು ನಮಗೆ ನೆನಪಿನ ಶಕ್ತಿ ಬರ್ತದೆ. ಒಂದು ಪೈಕಿ ಹೋದ್ರೆ ಪೂರಾ ಸಾಹಿತ್ಯ ನೆನಪು ಹೋಗೋದು, ಒಂದು ಪಾಯಿಂಟ್. ಸೆಕೆಂಡ್, ಇಲ್ಲಿ ಮಸ್ತಕದಾಗ ಇಲ್ಲೊಂದು ಹಂಗಾರೆ ಇಲ್ಲಿ ಇಲ್ಲಿ ಜಾಗದಾಗ ಹಚ್ಚಿ ಒಂದು ಎರಡು ಬಟ್ಟು ಹಚ್ಚಿ ಗೋಲ್ ಗೋಲ್ ತಿರ್ಸ್ಬೇಕು. ಗೋಲ್ ಗೋಲ್ ತಿರ್ಸಿ ಮತ್ತು ಮ್ಯಾಗಿಂದ ಉಲ್ಟಾ ತಿರ್ಸ್ಬೇಕು. ಒಂದು ಹ ಒಂದು ಹತ್ತು ಪೈಕಿ ಹಿಂಗೆ ಹೊಡಿಬೇಕು. ಇಲ್ಲೊಂದು ಪಾಯಿಂಟ್ ಇರ್ತದೆ, ಇಲ್ಲೊಂದು ಈ ಜಾಗ ಕೂದಲ್ದಾಗ. ಈ ಕೂದಲ್ದಾಗ ಬಟ್ಟು ಹಚ್ಚಿ ದಬಸಿಂದ ನಮ್ಗೆ ತಲೆ ಭೀ ಎಲ್ಲ ಮೈಂಡ್ ಭೀ ಆ್ಯಕ್ಟಿವ್ ಇರ್ತದೆ ಈ ಜಾಗದಾಗ. ಇದು ಮಾಡಿ ನೋಡಿರಿ, ಭಾಳ ಚಂದದ. ನಮಸ್ಕಾರ.